ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಬರೀ ನಾನಿವತ್ತು ಶಿರಾ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಸೈಡ್ ಶಿರಾ ಅಂತೀವಿ, ನೀವು ಕೇಸರಿ ಬಾತ್ ಅಂತಲೂ ಕರಿಬೋದು. ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಎಷ್ಟು ರವೆ ಇಟ್ಕೋಬೇಕು, ಎಷ್ಟು ಸಕ್ಕರೆ ಇಟ್ಕೋಬೇಕು, ಎಷ್ಟು ನೀರು ಹಾಕೋಬೇಕು, ಎಷ್ಟು ಪ್ರಮಾಣದಾಗ ಎಲ್ಲ ಕರೆಕ್ಟಾಗಿ ಹಾಕೊಂಡ್ರೆ ಕರೆಕ್ಟಾಗಿ ಕೇಸರಿ ಬಾತ್ ರೆಡಿ ಆಕತ್ತೆ ಅನ್ನೋದನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಮೊದಲಿಗೆ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಬರೋಣ ಬರ್ರಿ. ಹಿಂಗಾಗಿ ಅದಕ್ಕೊಂದು ಪಾತ್ರೆ ಇಟ್ಕೊತೀನಿ ಗ್ಯಾಸ್ ಮ್ಯಾಗ. ಅದಕ್ಕೀಗ 1-2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳಕತ್ತೀನಿ ನೋಡಿರಿ. ತುಪ್ಪ ಹಾಕೊಂಡು ಗೋಡಂಬಿ ಮತ್ತು ಮನಕನ ತುಪ್ಪದಾಗ ಫ್ರೈ ಮಾಡ್ಕೋಬೇಕು. ಹಿಂಗೆ ತುಪ್ಪದಾಗ ಫ್ರೈ ಮಾಡಿ ಹಾಕಿದ್ವಿ ಅಂದ್ರೆ ಶಿರಾ ಒಳಗೆ ತಿನ್ನುವಾಗ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಮತ್ತು ಇದು ತುಪ್ಪದಾಗನ ನಾವು ಮಾಡ್ಕೋತೀವಿ ಶಿರಾ. ಇವಾಗ ತುಪ್ಪ ಕರಿಗೈತಿ. ಇವಾಗ ಡ್ರೈ ಫ್ರೂಟ್ಸ್ ಹಾಕೊಳಕತ್ತೇನೆ ನೋಡಿರಿ. ನಾನಿಲ್ಲಿ ಗೋಡಂಬಿ ಮನಕನ ಅಷ್ಟೇ ಹಾಕೊಳಕ್ತೇನೆ. ನೀವು ಬೇಕಾದ್ರೆ ಬದಾಮಿನೂ ಹಾಕ್ಕೊಳ್ಬೋದು ಮತ್ತು ಪಿಸ್ತಾನೂ ಹಾಕ್ಕೊಳ್ಬೋದು. ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಈಗ ತುಪ್ಪದ ಆಲ್ರೆಡಿ ಕಾದತಿ, ಹಿಂಗಾಗಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಎಲ್ಲ ಇವು ಕಪ್ಪಾಗೋ ಚಾನ್ಸಸ್ ಇರ್ತೈತಿ. ಜಲ್ದಿನ ಇವು ಕಪ್ಪಾಕೋ, ಹಿಂಗಾಗಿ ಗ್ಯಾಸ್ನ ಆಫ್ ಮಾಡ್ಕೊಂಡು ಇವನ್ನ ಕರ್ಕೊಂಡ್ಬಿಡ್ತೀನಿ ನೋಡಿರಿ. ಇಷ್ಟಾದ್ರೆ ಸಾಕು. ಸೈಡ್ನ್ಯಾಗ ಇಳಿ ಇಟ್ಕೋತೀನಿ. ಈಗ ಗ್ಯಾಸ್ ಮ್ಯಾಗ ಒಂದು ಕಡಾನಿಗೆ ಇಟ್ಟಿದ್ದೀನಿ. ಆ ಕಡಾನಿಗೆ 1 ಕಪ್ನಷ್ಟು ರವೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಪ್ ತೋರ್ಸಾತನಲ್ವ, ಈ ಕಪ್ಪಿಲೆ 1 ಕಪ್ನಷ್ಟು ರವೆ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅಂದ್ರೆ ತುಪ್ಪದಾಗನ ಇವನ್ನ ರವಾನ ಫ್ರೈ ಮಾಡ್ಕೊಂಬರತ್ತೇನೆ ನೋಡಿರಿ. ಇವಾಗ ಇದು ತುಪ್ಪದಾಗೆಲ್ಲ ಫ್ರೈ ಆಗೈತಿ ನೋಡಿ. ಈ ಥರ ಕೆಂಪಗೆ ಫ್ರೈ ಆದ್ರೆ ಸಾಕು. ಇದಕ್ಕೆ ಇವಾಗ ನಾವು ನೀರು ಹಾಕೊಳಕತ್ತೀವಿ ನೋಡಿರಿ. ನಾನು ಯಾವ ಕಪ್ನ್ಯಾಗ ರವೆ ತೊಗೊಂಡಿದ್ನಿ ಆ ಕಪ್ಪಿಲೆ 2.5 ಕಪ್ನಷ್ಟು ನೀರು ಹಾಕೊಳಕತ್ತೀನಿ. ಭಾಳ ನೀರು ಕಮ್ಮಿ ಆತಂದ್ರೆ ಇದು ರವಾ ರವಾ ಅನಿಸ್ತತಿ ಶೀರಾ. ಅದಕ್ಕಾಗಿ 2.5 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳಕ್ತೀನಿ. ಅಂದ್ರೆ ಗಂಟು ಆಗ್ಲಾರಂಗೆ ಕಲಸ್ಕೊಳಕತ್ತೀನಿ ನೋಡಿರಿ. ಇದು ಪೂರ್ತಿ ಒಂದು ಸ್ವಲ್ಪ ನೀರೆಲ್ಲ ಹೋಗೈತೆ ಅನ್ನೋ ಟೈಮ್ನ್ಯಾಗ ಇದಕ್ಕೆ ನಾನು 1.5 ಕಪ್ನಷ್ಟು ಸಕ್ಕರೆ ಹಾಕ್ತೀನಿ. ಇಲ್ಲಿ ನೋಡಿರಿ, ಕರೆಕ್ಟಾಗಿ ತಿಳ್ಕೊರಿ. 1 ಕಪ್ನಷ್ಟು ಬಾಂಬೆ ರವಾ ತೊಗೊಂಡಿದ್ದೀನಿ, 2.5 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ 1.5 ಕಪ್ನಷ್ಟು ಸಕ್ಕರೆ ಹಾಕೊಳಕ್ತೀನಿ. 2 ಕಪ್ನು ಸಕ್ಕರೆ ಹಾಕ್ಕೊಳ್ಬೋದು ನೀವು. ನಾವಿಲ್ಲಿ ಸಕ್ಕರೆ ಜಾಸ್ತಿ ತಿನ್ನಂಗಿಲ್ಲ, ಅದಕ್ಕಾಗಿ 1.5 ಕಪ್ನಷ್ಟು ಸಕ್ಕರೆ ಹಾಕೊಳಕ್ತೀನಿ ನೋಡಿರಿ ನಾನು. ಈಗ 1 ಕಪ್ಪು, ಇನ್ನೊಂದು ಅರ್ಧ ಕಪ್ ಹಾಕೋತೀನಿ. 1.5 ಕಪ್ನಷ್ಟು ಸಕ್ಕರೆ ಹಾಕಿ ಇದನ್ನು ಗಂಟು ಇರ್ಲಾರ್ದಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳಕ್ತೀನಿ ನೋಡಿರಿ. ಇವಾಗ ಇದು ಸಕ್ಕರೆ ಎಲ್ಲ ಕರಗಿ ಬಿಡ್ತೈತಿ, ರವದ ಜೋಡಿ ಮಿಕ್ಸ್ ಆಕತಿ. ಸಕ್ಕರೆ ರವಾ ಜೋಡಿ ಕೂಡಿ ಅಷ್ಟು ಕರಗುತನಾನು ನಾವು ಇದನ್ನು ಹಿಂಗೆ ಕೈಯಾಡ್ಸ್ಕೊತಾನೆ ಇರಬೇಕು, ಇಲ್ಲಾಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ. ಗ್ಯಾಸ್ನ ಲೋ ಇಟ್ಕೊಂಡ ಹೀಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆಗೈತಿ, ಗಂಟೆಲ್ಲ ಕರಗೈತಿ ಅಂದ್ರೆ ಗಂಟತ್ತು ಆಗಿರಂಗಿಲ್ಲ. ಅಕಸ್ಮಾತ್ ಗಂಟು ಆಗಿದ್ರು ಕರಗೈತಿ ಅಂದ ಟೈಮ್ನಾಗ ನಾ ಇದಕ್ಕೆ 1-2 ಏಲಕ್ಕಿನ ಜಜ್ಜಿ ಹಾಕೊಳಾಕ್ತೇನೆ ನೋಡ್ರಿ. ಫ್ಲೇವರ್ಗಾಗಿ ಹಾಕೊಳಾಕ್ತೇನೆ. ನೀವು ಇದ್ರೆ ಹಾಕೋರಿ, ಇರಲಿಲ್ಲ ಅಂದ್ರೆ ನಡಿತೈತಿ. ಇವಾಗ ನೋಡ್ರಿ, ಏಲಕ್ಕಿ ಹಾಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದು ಮಿಕ್ಸ್ ಆದ ತಕ್ಷಣ ನಾನು ಫುಡ್ ಕಲರ್ ಹಾಕಾಕತ್ತೀನಿ, ಕೇಸರಿ. ನಿಮ್ಮ ಹತ್ರ ಇದ್ರೆ ಕೇಸರಿ ಕಲರ್ ಹಾಕೋರಿ, ಇರ್ಲಿಕ್ಕಂದ್ರೆ ನಡಿತೈತಿ. ಮನ್ಯಾಗ ಹಂಗೆ ತಿಂತೀವಲ್ವ. ಅಕಸ್ಮಾತ್ ಯಾರಾದರೂ ಮನೆಗೆ ಗೆಸ್ಟ್ ದಿಢೀರ್ವಾಗಿ ಬರ್ತಾನೆ ಅಂದಾಗನ ಎಲ್ಲ ಏಲಕ್ಕಿ ಫುಡ್ ಕಲರು ಎಲ್ಲ ಹಾಕಿ ಚಂದಾಗಿ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತೆ ಸಿರಾ. ನೋಡಿರಿ, ಇದು ಪರ್ಫೆಕ್ಟಾಗಿ ರೆಡಿ ಆಗೈತಿ. ಇವಾಗ ಇದಕ್ಕೆ ಇವಾಗ ಕರಿದಿಟ್ಟಿದ್ದು ಡ್ರೈ ಫ್ರೂಟ್ಸ್ ಇತ್ತು ಅಲ್ವಾ, ತುಪ್ಪದಾಗ ಕರ್ಕೊಂಡಿದ್ದು, ಆ ಡ್ರೈ ಫ್ರೂಟ್ಸ್ನ ಇವಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಾಕ್ಕೊಂಡು ಲಾಸ್ಟಿಗೆ ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರೆ ಶಿರಾ ರೆಡಿ ಆಗೈತೆ ಅಂತ ಅರ್ಥ. ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಮಕ್ಕಳಿಗೂ ಮಾಡಿಕೊಡ್ರಿ. ತುಪ್ಪದಾಗ ಮಾಡಿದ್ದ ಐಟಮ್ಸ್ ಇರ್ತಾವಲ್ಲ, ಯಾವಾದ್ರೂ ರುಚಿ ಕೊಟ್ಟ ಕೊಡ್ತೈತಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದು ತುಪ್ಪದ ಐಟಮ್ಸ್ಗಳು ತಿಂದ್ರೆ. ನೋಡ್ರಿ, ಎಣ್ಣೆಕ್ಕಿಂತ ತುಪ್ಪ ಅಂದ್ರೆ ಭಾಳ ಬೆಟ್ರ್. ನೋಡ್ರಿ, ಇದು ಪರ್ಫೆಕ್ಟಾಗಿ ರೆಡಿ ಆಗೈತಿ. ಇವಾಗ ತೋರ್ಸಾತ ನೋಡ್ರಿ, ಈ ಹದಕ್ಕೆ ಬಂದ್ರೆ ಇದು ಶಿರಾ ರೆಡಿ ಆಗೈತೆ ಅಂತ ಅರ್ಥ. ಬರ್ರಿ ಹಂಗಾರ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣ್ಸಾತತಿ ಶಿರಾ ಅಂಥೇಳಿ. ನೋಡ್ರಿ, ಎಷ್ಟು ಚಲೋ ತಂಗ ಕಾಣ್ಸಾಕತ್ತೈತಿ ಕೇಸರಿ ಬಾತು ಅಥವಾ ಶಿರಾ. ನಮ್ಮ ಸೈಡೆಲ್ಲ ನಾವು ಶಿರಾ ಅಂತ ಕರಿತೀವಿ. ಇದನ್ನು ಮನೆಗೆ ಯಾರಾದರೂ ದಿಢೀರ್ವಾಗಿ ಗೆಸ್ಟ್ ಬಂದ್ರೆ ಅಥವಾ ಅಮಾಸಿಗೆ ಹಿಂಗೇನಾದ್ರು ಫಂಕ್ಷನ್ ಇದ್ದಾಗ ಹಿಂಗೆ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಒಮ್ಮೆ ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೂ ಇಷ್ಟ ಆದರೆ ಶ್ರೀಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಈ ಶಿರಾನ ತುಪ್ಪದಾಗ ಮಾಡ್ಕೋಬೇಕಂತ ಏನಿಲ್ಲ, ಎಣ್ಣೆ ಒಳಗೂ ಮಾಡ್ಕೋಬೋದು. ನಿಮಗೂ ಈ ಶಿರಾ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Thank you.